ನಮಸ್ತೆ ಕರುನಾಡು, ಎಲ್ಲರಿಗೂ ನಮಸ್ಕಾರ. Welcome to my channel, please do subscribe. ಮಕ್ಕಳು ಬೇಗನೆ ಸ್ಕೂಲ್ಗೆ ಹೋಗೋದ್ರಿಂದ ಇವತ್ತು ದೇವ್ರ ಪೂಜೆ ಮಾಡೋದು ಸ್ವಲ್ಪ ತಡ ಆಯಿತು. ಬೆಳಿಗ್ಗೆ ಆದ್ರೇ ಸಾಕು, ಹೆಣ್ಮಕ್ಳಿಗೆಲ್ಲ ಒಂದು ಚಿಂತೆ ಇರುತ್ತೆ, ಇದು ಯಾವ ಇವತ್ತು ಯಾವ rangoli ಬಿಡೋದಪ್ಪ ಅಂತ. ನಾನು ಕೂಡ ಇಲ್ಲಿ ಐದರಿಂದ ಮೂರು ಒಂದು ಪುಟ್ಟದ rangoli ಬಿಟ್ಟಿದ್ದೇನೆ. ಎರಡೆರಡು ಬಣ್ಣ ಯೂಸ್ಕೊಂಡು ಯೂಸ್ ಮಾಡಿಕೊಂಡು ನಾವು ತುಂಬಾ ಚೆನ್ನಾಗಿ rangoliನ ಹಾಕ್ಬೋದು. ಇವತ್ತು ಲೇಟ್ ಆಗಿದ್ರಿಂದ ಬೇಗ ಬೇಗನೆ rangoli ಹಾಕಿದೆ. ಬಾರ್ಡರು ಕೂಡ ಸಿಂಪಲ್ಲಾಗಿ ಚೆನ್ನಾಗಿ ಬಂತು. ಇನ್ನು ನಾವು rangoliನ ಡೈಲಿ ಬಿಡಿಸ್ತಾನೆ ಇರ್ತೀವಿ. ಏನಂದರೆ ಒಂದು ನಮ್ಮ ಸಂಪ್ರದಾಯ, ಇನ್ನೊಂದು ಏನಂತಂದರೆ ಇದು ಪಾಸಿಟಿವ್ನ ಕ್ರಿಯೇಟ್ ಮಾಡುತ್ತೆ, ಖುಷಿನ ಕೊಡುತ್ತೆ. ಇದರಲ್ಲಿ ನಾವು ಸಿಂಪಲ್ಲಾಗಿ ನಮಗಿಷ್ಟ ಆಗೋಂಥ rangoliಗಳನ್ನ ನಾವೇ ಬಿಟ್ಟಾಗ ನಮ್ಗೆ ಅದು ಇನ್ನೂ ಖುಷಿ ಕೊಡುತ್ತೆ. ಇದು ಫೈನಲ್ ಬಂತು rangoli. ನಾನು ಸಿಂಪಲ್ಲಾಗಿ ಹಾಕಿದ್ದೀನಿ, ಇವತ್ತು ಸ್ವಲ್ಪ ಲೇಟ್ ಆಗಿದ್ರಿಂದ. ಹೇಗೆ ಬಂತು ಅಂತ ಹೇಳಿ ಫೈನಲ್ ಟಚ್ಚು ಲಾ ಸುತ್ತ ಎಲ್ಲ ಸಣ್ಣ ಸಣ್ಣ ಚುಕ್ಕಿಗಳನ್ನ ಇಟ್ಟು ಅಲ್ಲಿ ರೆಡ್ ಕಲರ್ನ ಫಿಲ್ ಮಾಡಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಟ್ಬುಕ್ಸ್ನೆಲ್ಲ ಅಲ್ಲಲ್ಲೇ ಇಟ್ಟಿರ್ ಇಟ್ಟಿರ್ತಾರೆ, ಅದನ್ನೆಲ್ಲ ನೀಟಾಗಿ ಎತ್ತಿಟ್ಟು ಅದನ್ನ ಒಂದು ಸಲ ಎಲ್ಲ ಕಿಟಕಿ ಎಲ್ಲ ಒರೆಸ್ದೆ. ಇದು ಬೇಗನೆ ಧೂಳಾಗ್ಬಿಡುತ್ತೆ, ಧೂಳು ಕುತ್ಕೊಳ್ಳುತ್ತೆ ಕಿಟಕಿ ಎಲ್ಲ. ವಾಷಿಂಗ್ ಮಿಷಿನ್ನ ಆಫ್ ಮಾಡಿ ಮತ್ತೆಲ್ಲನೂ ನೀಟಾಗೆಲ್ಲ ಒರೆಸಿ ಹಾಸಿಗೆನೆಲ್ಲ ಚೇಂಜ್ ಮಾಡಿದೆ. ಇವತ್ತು ವಾರ ಅಲ್ಲ, ಹಾಗಾಗಿ ಮಂಡೇ ಫ್ರೈಡೇ ಯಾರೋ ವೀಕ್ಲಿ ಟೂ ಟೈಮ್ಸ್ ಚೇಂಜ್ ಮಾಡ್ತಾನೆ ಇರ್ತೀವಿ. ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಪಿಲ್ಲೋಸ್ ಎಲ್ಲ ಇಟ್ಟು ರೂಮೆಲ್ಲ ನೀಟಾಯಿತು ಫೈನಲಿ. ಇನ್ನು ಹಾಲ್ ಬಾಕಿ ಇತ್ತು. ಸೋಫಾ ಕವರ್ನೆಲ್ಲ ಉದ್ರಿ ಪಿಲ್ಲೋಸ್ ಎಲ್ಲ ಸರಿಯಾಗಿಟ್ಟೆ. ಈ ಕಡೆ ಸೋಫಾಗಳ್ದು ಕ್ಲೀನ್ ಮಾಡ್ಕೋಬೇಕಿತ್ತು, ಎಲ್ಲನೂ ನೀಟಾಗಿಟ್ಟೆ. ಇನ್ನು ಮಕ್ಳಿಗೆ ಹೋಗೋ ತನಕ ನಾವು ಬೆಳಗ್ಗೆ ಕ್ಲೀನ್ ಮಾಡಿದರೂ ಕೂಡ ಮಕ್ಕಳು ಸ್ಕೂಲ್ಗೆ ಹೋಗೋ ತನಕ ಎಲ್ಲ ಆ ಕಡೆ ಈ ಕಡೆ ಆಗಿರುತ್ತೆ. ಸೊ ಇನ್ನು ವಾರ ಮಾಡ್ತಿರೋದ್ರಿಂದ ಎಲ್ಲ ನೀಟಾಗಿರ್ಬೇಕಂತ ಹೇಳಿ ಎಲ್ಲನೂ ಇನ್ನೊಂದು ಸಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಟೀಪಾಯ್ ಒಂದು ಉಳ್ಕೊಂಡಿತ್ತು, ಇದನ್ನು ಕ್ಲೀನ್ ಮಾಡೇ ಇರಲಿಲ್ಲ. ಇದು ನಮ್ಮ ಮನೆಯವ್ರ ಮನೇಲೇ ಇದ್ದರೆ ಇದನ್ನು ಸೈಡಿಗೆ ಎತ್ತಿರ್ತಾರೆ. ನಾನು ಕ್ಲೀನ್ ಮಾಡಿಬಿಟ್ಟು ಕ್ಲೀನ್ ಮಾಡಿದ್ಮೇಲೆ ಬಂದು ಹಾಕ್ತಾರೆ. ಇಲ್ಲಿ ನಾನು ಅದನ್ನು ಅಲ್ಲಲ್ಲೇ ಸರಿ ಮಾಡಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ವೆಯ್ಟ್ ಇದೆ, ಮತ್ತು ಗಾ ಗ್ಲಾಸ್ ಆಗಿರೋದ್ರಿಂದ ನಂಗೆ ಸ್ವಲ್ಪ ಭಯ. ಸೊ ಹಾಗಾಗಿ ನಾನು ಅಲ್ಲಲ್ಲೇ ಸರಿ ಮಾಡಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಕ್ಲೀನ್ ಮಾಡಿದ್ದೆಲ್ಲ ಆಯಿತು, ನೀಟಾಗಿ ಫಿಟ್ ಆಯಿತು. ಟೀಪಾಯ್ ಕಾಲ್ಗಳ ಹತ್ರ ಎಲ್ಲ ಸ್ವಲ್ಪ ಧೂಳು ಹಿಡ್ದಿತ್ತು, ಅದನ್ನು ಕೂಡ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಮನೆಯೆಲ್ಲನೂ ಒರೆಸಿ ಬಾಲ್ಕನಿ ಎಲ್ಲ ತೊಳೆದು ದೀಪ ಹಚ್ಚೋ ತನಕ ಹನ್ನೊಂದುವರೆ ಆಗಿಬಿಟ್ಟಿತ್ತು. ಇನ್ನು ಮಧ್ಯಾಹ್ನಕ್ಕೆ ಅಂತ ಹೇಳಿ ನಾನು ಮಸೊಪ್ಪು samber ಮಾಡ್ಕೊಂಡಿದ್ದೆ, ಮಸೊಪ್ಪು ಮಾಡಿದ್ದೆ. ಅದು ಹೇಗೆ ಮಾಡಿದೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲೇ ಬೇಳೆ ಮತ್ತು ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪನ್ನು ಹಾಕಿ ನಾನು ಬೇಯಿಸಿಟ್ಕೊಂಡಿದ್ದೆ. ಬೇಯಿಸ್ಕೊಂಡಿರುವಂಥ ಬೇಳೆ ಮತ್ತು ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಟೊಮ್ಯಾಟೊವನ್ನು ಹಾಕಿ ನಾನಿಲ್ಲಿ ರುಬ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಯಾನಿಗೆ ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಅದಕ್ಕಾದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಒಂದೆರಡು ಒಣಮೆಣಸಿನಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಒಗ್ಗರಣೆ ಎಲ್ಲ ಹಾಕಾದ್ಮೇಲೆ ನಾನಿಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣವನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬೇಳೆ ಮತ್ತು ಸೊಪ್ಪು ಬೇಯಿಸ್ಕೊಂಡಾಗ ಮಿಕ್ಕಿರುತ್ತಲ್ಲ, ಆ ನೀರನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನಿಮಗೆ ನೀರು ಬೇಕಿತ್ತು ಅಂತ ಅನಿಸಿದ್ರೆ ನೀವು ನೀರನ್ನು ಕೂಡ ಹಾಕೋಬೋದು. ಒಂದು ಸ್ವಲ್ಪ ಉಪ್ಪು ಮತ್ತು ಬೇಳೆ samber ಪೌಡರ್ನ ನಾನಿಲ್ಲಿ ಯೂಸ್ ಮಾಡ್ತಿದ್ದೀನಿ. ಸಾಂಬಾರೆಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಇವತ್ತಿನ ದಿವಸ ನಂದು ಹೀಗೆ ಹೋಯಿತು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.